ನೋಡಿ, ಇಲ್ಲಿ ಬೈಕಲ್ಲಿ ಮೂರು ಜನ ಇದ್ದಾರೆ. ಬೈಕಲ್ಲೂ ಈ ಥರ ಎಲ್ಲ ಮಾಡ್ಬೋದಾ ಅಂತ ನಾನು ಇವತ್ತೇ ಗೊತ್ತಾಗಿದ್ದು. ದಯವಿಟ್ಟು ಇದ್ರ ಬಗ್ಗೆ ಬೆಂಗಳೂರು ಸಿಟಿ ಪೊಲೀಸವರು ಗಮನ ಹರಿಸ್ಬೇಕು. ನೋಡಿ, ಇಲ್ಲಿ ನೋಡಿ, ಏನೇನು ಮಾಡ್ತಿದ್ದಾರೆ ಇವ್ರು ಇಲ್ಲಿ. ಬೈಕಲ್ಲಿ ಈ ಥರ ಎಲ್ಲ ಮಾಡ್ಬೋದಾ? ಆ್ಯಕ್ಚುಲಿ ಮೂರು ಜನ ಇದ್ದಾರೆ, ಮೂರು ಜನನೂ ಸಹ ಹೆಲ್ಮೆಟ್ ಹಾಕಿಲ್ಲ, ಏನಿಲ್ಲ. ಅವನು ಮಧ್ಯದಲ್ಲಿ ಕೂತಿರೋನು ಏನೋ ಏನು ನಶ ಮಾಡಿದಾನಂತನೂ ಗೊತ್ತಿಲ್ಲ. ಅದೇ ಥರ ಹೋಗ್ತಿದ್ದಾರೆ. ಮತ್ತೆ ನಾನು ಕೇಳಿದ್ದಕ್ಕೆ ಬೇರೆ ಥರನೇ ಆನ್ಸರ್ ಬಂತು. ಈಗ ಹಂಗೆ ನೋಡಿ, ಈ ಸಿಗ್ನಲ್ ದಾಟಿದ್ಮೇಲೆ ನನಗೆ ಅಲ್ಲಿ ಮುಂದೆ ಮತ್ತೊಂದು ಇದ್ರಲ್ಲಿ ಸಿಗ್ತಾರೆ. ಅಲ್ಲಿ ಒಬ್ರು ಇದೇ ಥರ ರೋಡ್ ದಾಟೋವಾಗ ಅವ್ರಿಗೆ ಏನು ಮಾಡ್ತಾರಂತ ನೀವೇ ನೋಡಿ, ಮಾರ್ಕ್ ಮಾಡಿ ತೋರಿಸ್ತೀನಿ ಅವ್ರನ್ನ. ನಾನು ಆ್ಯಕ್ಚುಲಿ ಆಲ್ಮೋಸ್ಟ್ ಇವ್ರನ್ನ ರಾಗಿಗುಡ್ಡ ಬಸ್ ಸ್ಟಾಪಿಂದ ಹಿಡಿದು ರಾಗಿಗುಡ್ಡ ಮೆಟ್ರೋ ಸ್ಟೇಷನ್ವರೆಗೂ ಇದೇ ಥರ ಫಾಲೋ ಮಾಡ್ಕೊಂಡು ಹೋಗ್ತೀನಿ. ನೋಡ್ತಾ ಇರ್ಬೋದು ನೀವು, ಇಲ್ಲಿ ತೋರಿಸ್ತಾ ಇದ್ದೀನಿ ಮಾರ್ಕ್ ಮಾಡಿ ಅವ್ರನ್ನ. ಮೂರು ಜನನು ಅದೇ ಥರ ನಶೆಯಲ್ಲಿದ್ದಾರ ಏದ್ರಲ್ಲಿದ್ದಾರ ಅಂತ ನನಗೆ ಗೊತ್ತಿಲ್ಲ. ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಬೆಂಗಳೂರು ಸಿಟಿ ಪೊಲೀಸವರು. ಈಗ ನೋಡಿ, ಈ ಸಿಗ್ನಲ್ ಇವಾಗ ದಾಟ್ತಾರೆ. ಈಗ ನೋಡಿ, ಅಲ್ಲಿ ಅವ್ನ ಕೈ ಎತ್ತದ ನೋಡಿ, ಅವ್ನಿಗೆ ಹೊಡೆಯೋ ಥರನೇ ಹೋದ. ಇದಾದ್ಮೇಲೆ ನಾನು ಅವ್ರನ್ನ ಚೇಸ್ ಮಾಡ್ತೀನಿ. ಚೇಸ್ ಮಾಡ್ಕೊಂಡು ಹೋಗಿ ಅಲ್ಲಿ ಕೇಳ್ತೀನಿ, ಯಾಕಪ್ಪ ಈ ಥರ ಬರ್ತಾ ಇದ್ದೀರಾ ಅಂತ. ಅವಾಗ ಅವ್ರು ಏನು ಆನ್ಸರ್ ಮಾಡ್ತಾರೆ ಅಂದ್ರೆ, ಅವ್ರ ಫ್ರೆಂಡ್ಸ್ ಅನ್ಸುತ್ತೆ, ಅವರು ಏನೋ ಒಂದು ಆನ್ಸರ್ ಮಾಡ್ತಾರೆ. ನೀವೇ ಕೇಳಿಸ್ಕೊಳ್ಳಿ ಏನಂತ ಆನ್ಸರ್ ಮಾಡ್ತಾರೆ ಅಂತ. ಇದ್ರ ಬಗ್ಗೆ ದಯವಿಟ್ಟು ಬೆಂಗಳೂರು ಸಿಟಿ ಪೊಲೀಸರು ಗಮನ ಹರಿಸ್ಲೇಬೇಕು.
ಮಾಡ್ತಿದ್ದೀರಾ ನೀವು ರೋಡಲ್ಲಿ? ಏನು ಮಾಡ್ತಿದ್ಯಾ? ಅಲ್ಲ ಗುರು, ಏನು ಆಟ ಆಡ್ತಿದಾರೆ ನೋಡಲ್ಲಿ. ಬಂದಿರೋದು ಅವರು ರಾಂಗ್ ಸೈಡಲ್ಲಿ. ಅಲ್ಲ, ಬಂದಿರೋ ರಾಂಗ್ ಸೈಡಲ್ಲಿ.